ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಆರೋಗ್ಯಕರವಾದ ಮುದ್ದೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು 2ರಿಂದ 3 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಉಂಡೆ ಬೆಲ್ಲ ಆಗಿರೋದ್ರಿಂದ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದು ನನ್ನ ಮಗಳ ಫೇವರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ಸುಮಾರು 15 ದಿನಗಳಿಂದ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾನೆ ಇದ್ಲು. ಸೊ ಹಾಗಾಗಿ ಇವತ್ತು ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೆಲ್ಲ ಎಲ್ಲ ಕರಗಿ ನೀರು ಕುದೀತಾ ಇದೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಸೋಸ್ಕೊಳ್ತೀನಿ. ಏಕೆಂದರೆ ಕೆಲವು ಟೈಮ್ ಬೆಲ್ಲದಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಒಂದ್ಸರಿ ಸೋಸ್ಕೊಂಡ್ರೆ ಒಳ್ಳೆಯದು. ಇದರಲ್ಲಿ ಏನು ಕಸ ಇರಲಿಲ್ಲ, ಆದರೂ ಒಂದ್ಸರಿ ಸೋಸ್ಕೋಬೇಕು ಅಂತ ಸೋಸ್ಕೊಂಡೆ. ಮತ್ತು ಈಗ ಅದೇ ನೀರನ್ನು ಇದೇ ಪಾತ್ರೆಗೆ ಹಾಕ್ಕೊಬಿಟ್ಟು ಇದಕ್ಕೆ 1 ಚಮಚ ಆಗುವಷ್ಟು ಮೆಂತ್ಯ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ ಮೇಲೆ ಇದು ಸ್ವಲ್ಪ ಕುದಿ ಬರುತ್ತೆ. ಈ ಥರ ಕುದಿಬೇಕು. ಈ ಥರ ಮೆಂತ್ಯ ಮುದ್ದೆನ ನಾವು ಈ ಚಳಿಗಾಲದಲ್ಲಿ ಅವಾಗವಾಗ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಕುದಿ ಬರ್ತಾಯಿದೆ. ಈಗ ಕುದಿ ಬರೋ ಟೈಮಲ್ಲಿ ನಾನು ಇದಕ್ಕೆ ಈ ಮುದ್ದೆಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟೇ ಹಿಟ್ಟನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ನೋಡಿ, ಈಗ ಹಿಟ್ಟನ್ನು ಹಾಕ್ಕೊಳ್ತೀನಿ. ಸುಮಾರು ಒಂದು 3 ಬಟ್ಲಾಗುವಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನಾವು ಮನೇಲಿ ಎಷ್ಟು ಜನ ಇರ್ತೀವಿ ಅದರ ಅಳತೆ ಮೇಲೆ ನಾವು ನೀರು ಹಾಗೆ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ, ಇದನ್ನು ತಕ್ಷಣಕ್ಕೆ ನಾವು ತಿರುಗಬಾರ್ದು. ಇದನ್ನು ಒಂದು 5 ನಿಮಿಷ ಹಾಗೆ ಒಲೆ ಮೇಲೆ ಬೇಯಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡ್ತೀನಿ. ಇದನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲಿ ಇನ್ನೂ ಡಿಫ್ರೆಂಟಾಗಿ ಮಾಡ್ತಾರೆ. ಇಲ್ಲಿ ಮಲೆನಾಡು ಸೈಡಲ್ಲಿ ಇನ್ನೊಂದು ಥರ ಮಾಡ್ತಾರೆ. ನಾವು ಇದನ್ನು ಈ ಥರ ಮಾಡ್ತಾಯಿದ್ವಿ. ಈ ಹಿಟ್ಟನ್ನು ನಾನು ಹೇಗೆ ಮಾಡಿದೆ ಅನ್ನೋ ವಿಡಿಯೋನ ನಾಳೆ ನಾನು ಶೇರ್ ಮಾಡ್ತೀನಿ. ನೋಡಿ, ಈಗ ಒಂದು ಕೋಲು ತೊಗೊಂಡು ನಾವು ಮುದ್ದೆ ಮಾಡ್ತೀವಲ್ಲ, ಈ ಕೋಲು ಸಹಾಯದಿಂದ ಈ ಹಿಟ್ಟನ್ನು ತಿರುಕೊಳ್ತಾ ಇದ್ದೀನಿ. ಈ ಟೈಮಲ್ಲೇ ಗೊತ್ತಾಗುತ್ತೆ ಎಷ್ಟು ಹಿಟ್ಟು ಬೇಕಾಗುತ್ತೆ ಅಂತ. ಕಡಿಮೆ ಇದ್ದರೆ ಹಾಕ್ಕೋಬೋದು. ನಾನು ಹಾಕಿರೋ ಹಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಈಗ ಇದನ್ನು ಹಿಂಗೆ ಒಲೆ ಮೇಲೆ ಒಂದೆರಡು ನಿಮಿಷ ಹಾಗೆ ತಿರುಕೊಂಡು ಮತ್ತು ಇದನ್ನು ನಾನು ಕೆಳಗಡೆ ಇಳಿಸ್ಕೊಂಡು ತಿರುತ್ತೀನಿ. ಏಕೆಂದರೆ ಒಲೆ ಮೇಲೆ ತಿರುவோದ್ರಿಂದ ಏನೇ ಚಿಕ್ಕ ಚಿಕ್ಕ ಗಂಟುಗಳಿದ್ದರೆ ಅಷ್ಟು ನೀಟಾಗಿ ಒಡೆಯಲ್ಲ. ಹಾಗಾಗಿ ಇದನ್ನು ನಾನು ಒಂದ್ಸರಿ ಕೆಳಗಡೆ ಇಳಿಸ್ಕೊಂಡು ಎಲ್ಲ ನೀಟಾಗಿ ತಿರುಕೊಳ್ತೀನಿ.
ಖಾರ ಇಷ್ಟಪಡಲ್ಲ ಅನ್ನೋ ಮಕ್ಕಳು ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. 3 ಹೊತ್ತು ಕೊಟ್ಟರು ತಿಂತಾಳೆ. ಅವಳಿಗೆ ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾಯಿದ್ಲು. ನೋಡಿ, ಈ ಥರ ಎಲ್ಲ ನೀಟಾಗಿ ತಿರುಕೋಬೇಕು. ಈ ಥರ ತಿರುவோದ್ರಿಂದ ಮುದ್ದೆಯಲ್ಲಿ ಯಾವುದೇ ಥರದ ಗಂಟುಗಳು ಇರೋಲ್ಲ. ನೋಡಿ, ಈಗ ತಿರುವು ಆಗಿದೆ. ಇದನ್ನು ಮತ್ತೊಂದು ಸರಿ ಒಲೆ ಮೇಲೆ ಇಟ್ಕೊಂಡು ಒಂದು 5 ನಿಮಿಷ ಹಾಗೆ ಬೇಯಿಸ್ಕೊಳ್ತೀನಿ. ಈ ಥರ ಮೆಂತೆ ಮುದ್ದೆನ ಬಾಣಂತಿಯರು ಹಾಗೆ ಮನೆಯಲ್ಲಿ ಮಕ್ಕಳು, ವಧುವರರಿಗೆ ಹಾಗೆ ಮೆಚೂರಾದ ಹೆಣ್ಮಕ್ಳಿಗೆ ಮಾಡಿಕೊಡ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಈಗ ಒಂದು 5 ನಿಮಿಷ ಸಿಮ್ಮಲ್ಲೇ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈಗ ಬೆಂದಾದಮೇಲೆ ನಾನು ಇದನ್ನು ಮತ್ತೆ ಕೆಳಗಿಳಿಸ್ಕೊಂಡು ಸ್ಟವ್ ಆಫ್ ಮಾಡಿ ಮುದ್ದೆನ ಮಾಡ್ಕೊಳ್ತೀನಿ. ನೋಡಿ, ಈಗ ಮುದ್ದೆ ಕೋಲಿಂದ ಮತ್ತೊಂದು ಸರಿ ಎಲ್ಲ ನೀಟಾಗಿ ತಿರ್ಕೊಳ್ತೀನಿ. ಕರ್ನಾಟಕದ ಕಡೆ ಈ ಮುದ್ದೆಗೆ ಜೀರಿಗೆ, ಮೆಣಸು ಮತ್ತು ಮೆಣಸಿನ್ಕಾಯಿ ಈ ಥರ ಎಲ್ಲ ಸೇರಿಸಿ ಮಾಡ್ತಾರೆ. ಅದು ಯಾವ ಥರ ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಏಕೆಂದರೆ ನಮ್ಮ ಸೈಡ್ ಈ ಥರ ಮಾಡ್ತೀವಿ. ಇದಕ್ಕೆ ನಾವು ಕಾಂಬಿನೇಷನ್ ಆಗಿ ತುಪ್ಪನ ಬಳಸ್ತೀವಿ. ನೋಡಿ, ಈಗ ಒಂದು ಮುದ್ದೆ ಆಗಿದೆ. ಇದೇ ಥರ ಇನ್ನೊಂದು ಮುದ್ದೆನೂ ಸಹ ನಾನು ಮಾಡ್ಕೊಳ್ತೀನಿ. ಇದನ್ನು ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು, ಯಾಕೆಂದರೆ ಸ್ವಲ್ಪ ಲೇಟಾಗಿ ತಿಂತೀವಿ ಅಂದರೆ ತೆಳುವಿದ್ರೆ ಒಳ್ಳೆಯದು, ತಕ್ಷಣಕ್ಕೆ ತಿಂತೀವಿ ಅಂದರೆ ಇದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ. ಸ್ವಲ್ಪ ಹೊತ್ತು ಬಿಟ್ಟಿದ್ದರಿಂದ ಮುದ್ದೆ ಸ್ವಲ್ಪ ಗಟ್ಟಿ ಬಂದಿತ್ತು. ನೋಡಿ, ಟೋಟಲ್ಲು ಇದರಲ್ಲಿ 4 ಮುದ್ದೆ ಆಗಿತ್ತು. ಈಗ ನಾನು ಈ ಮುದ್ದೆನ ತುಪ್ಪದ ಜೊತೆ ಸರ್ವ್ ಮಾಡ್ತೀನಿ. ನೋಡಿ, ಇದು ಸಹ ಆಗಿದೆ. ಈಗ ನಾನು ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡ್ತೀನಿ. ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.